ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಪ್ರಿಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಜೀವನವು ಬಂಗಾರದ ಜೀವನ ಎಂಬ ಮಾತು ನಿಜಕ್ಕೂ ಅಕ್ಷರಶಃ ಸತ್ಯ. Student life is golden life. ವಿದ್ಯಾರ್ಥಿ ಜೀವನವನ್ನು ಸುವರ್ಣಮಯವನ್ನಾಗಿಸುವುದು ವಿದ್ಯಾರ್ಥಿಗಳ ಕೈಯಲ್ಲೇ ಇದೆ. ಪ್ರತಿದಿನ 24 ಗಂಟೆಗಳ ಕಾಲ ಓದುತ್ತಾ ಪುಸ್ತಕದ ಹುಳುವಾಗುವುದು ಅಥವಾ ಸದಾಕಾಲ ಮೋಜು ಮಜಾ ಮಾಡುವುದು ಎರಡೂ ಯೋಗ್ಯವಲ್ಲ. ವಿದ್ಯಾರ್ಥಿ ಜೀವನದ ಅಮರ ಕ್ಷಣಗಳನ್ನು ರಸಮಯವಾಗಿ ಕಳೆಯುತ್ತಾ ಅದನ್ನು ಸುವರ್ಣ ಜೀವನವನ್ನಾಗಿಸುವತ್ತ ನೀವು ಸಾಗಬೇಕು. ಈ ಅಂಶಗಳು ನಿಮಗೆ ಆ ದಿಶೆಯಲ್ಲಿ ಸಹಾಯಕವಾಗುತ್ತವೆ. ನೀವು ಓದುತ್ತಿರುವ ತರಗತಿಗೆ ನಿಗದಿಪಡಿಸಿದ ಪಠ್ಯವಸ್ತುಗಳನ್ನು ವ್ಯವಸ್ಥಿತವಾಗಿ ಓದಿ. ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮವಾಗಿ ಬರೆದು ಉತ್ತಮ ಅಂಕ ಗಳಿಸಿ. ಈ ಅಂಕಗಳು ನಿಮ್ಮ ಮುಂದಿನ ಶೈಕ್ಷಣಿಕ ಮತ್ತು ವೃತ್ತಿ ಬದುಕಿಗೆ ಭದ್ರ ಬುನಾದಿ ಹಾಕುತ್ತವೆ. ಪಠ್ಯ ವಿಷಯಕ್ಕೆ ನೀಡಿದಷ್ಟೇ ಮಹತ್ವವನ್ನು ಪಠ್ಯೇತರ ವಿಷಯಗಳಿಗೂ ನೀಡಿ. ಪಂದ್ಯಾಟಗಳಲ್ಲಿ ಭಾಗಿಯಾಗಿ, ಸಂಗೀತ ಕೇಳಿ ಮತ್ತು ನೀವೇ ಹಾಡಿ, ನೃತ್ಯ ಮಾಡಿ, ಬೇರೆ ಬೇರೆ ಭಾಷೆಗಳನ್ನು ಕಲಿಯಿರಿ. ಭಾಷಣ ಸ್ಪರ್ಧೆಗಳಲ್ಲಿ ಭಾಗವಹಿಸಿ, ಆಶು ಭಾಷಣ ಮಾಡಿ, ಪ್ರಬಂಧ ಬರೆಯುವುದನ್ನು ರೂಢಿಸಿಕೊಳ್ಳಿ. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ದೇಶ ಸುತ್ತು ಕೋಶ ಓದು ಎಂಬಂತೆ ವಿದ್ಯಾರ್ಥಿ ಜೀವನದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಹಮ್ಮಿಕೊಂಡ ಶೈಕ್ಷಣಿಕ ಪ್ರವಾಸಗಳಲ್ಲಿ ಭಾಗಿಯಾಗಿ. ಸ್ನೇಹಿತರು ಮತ್ತು ಉಪನ್ಯಾಸಕರೊಡನೆ ಉಲ್ಲಾಸದಿಂದ ಪ್ರವಾಸದ ಅನುಭವಗಳನ್ನು ಹಂಚಿಕೊಳ್ಳಿ. ವಿವಿಧ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ವಿಶಿಷ್ಟತೆಯನ್ನು ಅರಿಯಿರಿ ಮತ್ತು ಅವುಗಳ ಬಗ್ಗೆ ಬರೆಯಿರಿ. ಬೇರೆ ಬೇರೆ ಜಿಲ್ಲೆಗಳು ಭೌಗೋಳಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಹೇಗೆ ಭಿನ್ನವಾಗಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. NCC, NSS, ಸೇವಾದಳಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಮುಂದಿನ ಜೀವನದಲ್ಲಿ ಶಿಸ್ತು, ಸಂಯಮ, ಸ್ಪರ್ಧಾ ಮನೋಭಾವ, ನಾಯಕತ್ವ ಗುಣ, ಸಾಮಾಜಿಕ ಸಂವೇದನೆ ಮುಂತಾದ ಗುಣಗಳನ್ನು ನೀವು ಇಲ್ಲಿ ಮೈಗೂಡಿಸಿಕೊಳ್ಳಬಹುದು. ಅತ್ಯುತ್ತಮ ಗೆಳೆಯರನ್ನು ಸಂಪಾದಿಸಿ. ಕ್ಷುಲ್ಲಕ ಕಾರಣಕ್ಕಾಗಿ ನಿಮ್ಮ ಸ್ನೇಹಿತರನ್ನು ಕಳೆದುಕೊಳ್ಳಬೇಡಿ. ಸ್ನೇಹವೆಂಬುದು ಎರಡು ದೇಹಗಳಲ್ಲಿನ ಒಂದೇ ಆತ್ಮ. ಬಾಳೆಂಬ ಬಿರುಗಾಳಿಲಿ ಗೆಳೆತನ ಒಂದೇ ತಂಗಾಳಿ ಎಂಬುದು ನಿಮ್ಮ ಸ್ಮೃತಿ ಪಟಲದಲ್ಲಿರಲಿ. ವಿದ್ಯಾರ್ಥಿ ಜೀವನದಲ್ಲಿ ಬಡತನ, ಸಿರಿತನ, ಜಾತಿ, ಧರ್ಮ, ಬಣ್ಣ, ಭಾಷೆ ಭೇದ ಕಾಣಿಸುವುದಿಲ್ಲ. ಇವುಗಳನ್ನು ಮೀರಿ ನಾವೆಲ್ಲ ಒಂದು ಎಂಬ ಐಕ್ಯತಾ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಮದ್ಯಪಾನ, ಧೂಮಪಾನ, ಕಳ್ಳತನ, ಸುಳ್ಳು ಹೇಳುವುದು, ಮೋಸ ಮಾಡುವುದು, ಹೊಟ್ಟೆ ಕಿಚ್ಚು ಪಡುವುದು ಮುಂತಾದ ದುಶ್ಚಟಗಳು, ಕೆಟ್ಟ ಗುಣಗಳಿಂದ ದೂರವಿರಿ. ಪ್ರೀತಿ, ವಿಶ್ವಾಸ, ಸ್ನೇಹ, ಸಹಕಾರ ಮುಂತಾದ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಿರಿ. ಇಂದು ರೈತರಾಗಿದ್ದವರಿಗೆ ಮುಂದೆ ಶಿಕ್ಷಕರಾಗಲು ಸಾಧ್ಯವಿಲ್ಲ. ಈಗ ಶಿಕ್ಷಕರಾಗಿದ್ದವರಿಗೆ ಮುಂದೆ ಡಾಕ್ಟರ್ ಆಗಲು ಸಾಧ್ಯವಿಲ್ಲ.
ಈಗ ಡಾಕ್ಟರ್ ಆಗಿ ವೃತ್ತಿ ಮಾಡುತ್ತಿರುವವರಿಗೆ ಮುಂದೆ IAS ಅಧಿಕಾರಿಯಾಗಲು ಸಾಧ್ಯವಿಲ್ಲ. ಆದರೆ ವಿದ್ಯಾರ್ಥಿಗಳಾದ ನೀವು ರೈತರು, ಶಿಕ್ಷಕರು, ಡಾಕ್ಟರ್, IAS ಅಧಿಕಾರಿಗಳಾಗಲಿಕ್ಕೆ ಸಾಧ್ಯವಿದೆ. ಹೀಗಾಗಿ ವಿದ್ಯಾರ್ಥಿ ಜೀವನವನ್ನು ನಿಮಗೆ ಬೇಕಾದ ಹಾಗೆ ಬಳಸಿಕೊಂಡು ನಿಮ್ಮ ಬದುಕನ್ನು ಸುವರ್ಣ ಜೀವನವನ್ನಾಗಿ ಮಾಡಿಸಿಕೊಳ್ಳಬಹುದು. ವಿದ್ಯಾರ್ಥಿ ಜೀವನದಲ್ಲಿ ಮಾಡಿದ ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶವಿದೆ. ಆದರೆ ಮುಂದೆ ದೊಡ್ಡವರಾದ ಮೇಲೆ ನೀವು ಮಾಡುವ ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶವಿಲ್ಲ. ಹೀಗಾಗಿ ತಪ್ಪೆಸಗಿದಾಗ ಅವುಗಳನ್ನು ತಿದ್ದಿಕೊಂಡು ಪುನಃ ಅಂತಹ ತಪ್ಪುಗಳಾಗದಂತೆ ನಡೆಯುವುದನ್ನು ಕಲಿತುಕೊಳ್ಳಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಯಾವ ಬಂಧನಗಳೂ ಇಲ್ಲ, ಒತ್ತಡಗಳೂ ಇಲ್ಲ, ದುಡಿಯಬೇಕೆಂಬ ಕಟ್ಟಳೆಗಳಿಲ್ಲ. ಹೀಗಾಗಿ ಈ ಅವಧಿಯನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡು ಉತ್ತಮವಾದ ಬದುಕನ್ನು ರೂಪಿಸಿಕೊಳ್ಳಿ. ಧನ್ಯವಾದಗಳು.